ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ
ಇನ್ನು ಇಲ್ಲಿಂದ
ಮೈತಾ ಬಾಯ್ ಬಾಯ್ ಮಹಿತಾ. ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಹಾಗೆ ತುಂಬ ಜನ ಕೆಲವು ಕಮೆಂಟ್ಸನ್ನು ಹಾಕ್ತಾ ಇದ್ದಾರೆ, ಅದಕ್ಕೆ ಇವತ್ತು ಉತ್ತರ ಕೊಡ್ತೀನಿ. ಹಾಗೆ ಜೊತೆಗೆ ಒಂದೇ ವಿಡಿಯೋದಲ್ಲಿ ಮೂರು ಊರಿನ ಜಾತ್ರೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ಬೆಳಗ್ಗೆ ಮೂರು ಗಂಟೆಯಿಂದನೇ ಅಡುಗೆ ರೆಡಿ ಆಗ್ತಾ ಇತ್ತು. ಯಾಕೆ ಅಂತ ಮುಂದೆ ಹೇಳ್ತೀನಿ. ಯಾವುದನ್ನು ವೀಡಿಯೋ ಪೂರ್ತಿಯಾಗಿ ಮಾಡೋದಕ್ಕಾಗಲಿಲ್ಲ, ತುಂಬಾ ಬ್ಯುಸಿ ಇದ್ವಿ. ಈ ಕಡೆ ಪಲ್ಯ ರೆಡಿ ಆಗ್ತಾ ಇದೆ. ಇನ್ನೊಂದು ಕುಕ್ಕರ್ಗೆ ತರಕಾರಿ ಎಲ್ಲ ಬೇಯೋದಕ್ಕೆ ಹಾಕಿದ್ದೀನಿ. ಅದನ್ನು ಬೇಯಿಸಿ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿದರೆ ಪಲ್ಯ ರೆಡಿ ಆಗುತ್ತೆ. ಈ ಕಡೆ ಹೂರ್ಣ ಸಾಂಬಾರು ರೆಡಿ ಆಗ್ತಾ ಇದೆ. ರೆಸಿಪಿ ಆಲ್ರೆಡಿ ಒಮ್ಮೆ ಶೇರ್ ಮಾಡಿದ್ದೀನಿ ಯಾವ ರೀತಿಯಾಗಿ ನಾವು ಮಾಡ್ತೀವಿ ಅಂತ. ಹಾಗಾಗಿ ಮತ್ತೆ ಯಾವುದನ್ನು ಡೀಟೇಲಾಗಿ ಹೇಳ್ತಾ ಇಲ್ಲ. ಬೇಕಾದರೆ ಕಮೆಂಟಲ್ಲಿ ತಿಳಿಸಿ, ನೆಕ್ಸ್ಟ್ ಟೈಮ್ ಮಾಡಿದಾಗ ಖಂಡಿತವಾಗಿಯೂ ಶೇರ್ ಮಾಡ್ತೀನಿ. ಇವಾಗ ಇಬ್ಬರು ದೊಡ್ಡಮ್ಮ ಬಂದಿದ್ದರು, ನಾನು ಮೂರು ಜನ ಸೇರ್ಕೊಂಡು ಅಡುಗೆ ಮಾಡ್ತಾಯಿದ್ವಿ. ಅಮ್ಮ ಸ್ವಲ್ಪ ತಡವಾಗಿ ಬಂದರು, ಅರ್ಧ ಅಡುಗೆ ರೆಡಿ ಆಗಿತ್ತು. ಈ ಕಡೆ ಹೆಸರುಬೇಳೆ ಗೌಲೆ ಹಾಲು ಹಾಕಿ ಪಾಯಸ ರೆಡಿ ಮಾಡ್ತಾಯಿದ್ದೀನಿ. ಹೇಗಿತ್ತು ಅಂತ ಅಂದರೆ ಹೇಗೆ ಟೈಮ್ ಹೋಗ್ತಾ ಇದೆ ಅಂತಲೇ ಗೊತ್ತಿಲ್ಲ. ಬೆಳಗ್ಗೆ ಮೂರು ಗಂಟೆಗೆ ಎದ್ದು ಅಡುಗೆ ಶುರು ಮಾಡ್ಕೊಂಡಿದ್ದು. ಹಾಗಾಗಿ ಸ್ವಲ್ಪ ಜಾಸ್ತಿ ಮಾಡ್ತಾ ಇದ್ವಲ್ಲ, ಎಲ್ಲ ಥರದ್ದನ್ನು ಮಾಡಬೇಕು, ಹಾಗಾಗಿ ಟೈಮ್ ಜಾಸ್ತಿ ಬೇಕಾಗುತ್ತೆ. ಸ್ವಲ್ಪ ಚಕ್ಲಿ, ಸ್ವಲ್ಪ ಕೋಡ್ಬಳೆ ಎಲ್ಲದೂ ಕೂಡ ಆಯಿತು. ಬೇಳೆ ಬೇಯಿಸಿಟ್ಕೊಂಡಿದ್ವಿ. ಈ ಕಡೆ ಪಾಯಸ ರೆಡಿ ಮಾಡ್ತಾ ಇದ್ದೀವಿ. ಹಾಗೆ ಬೇಳೆಗೆ ಕಡಲೆಬೇಳೆ ನಾನಿಲ್ಲ ಹಾಕಿರೋದು. ತೊಗರಿಬೇಳೆಲೂ ಒಬ್ಬಟ್ಟು ಮಾಡ್ತಾರೆ, ಆದರೆ ಕಡಲೆಬೇಳೆಲಿ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಕಡಲೆಬೇಳೆ, ಹಸಿ ಕಾಯಿ ತುರಿ, ಏಲಕ್ಕಿ, ಸಕ್ಕರೆ ಇಷ್ಟನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕುದಿಸೋದ್ರಿಂದ ಟೇಸ್ಟ್ ಕೂಡ ಒಬ್ಬಟ್ಟದ್ದು ಚೆನ್ನಾಗಿ ಬರುತ್ತೆ. ಹಾಗೆ ಕಡಲೆಬೇಳೆ ಹೂರ್ಣ ಚೆನ್ನಾಗಿರುತ್ತೆ ಒಬ್ಬಟ್ಟಿನ ಟೇಸ್ಟ್ ಅಂತ ಹೇಳಿದ್ಕೆ ಒಬ್ಬರು ವೀವರ್ ಟ್ರೈ ಮಾಡಿದ್ರಂತೆ ಬಾಣವಾರದವರು. ನೀವು ಹೇಳಿದ ಮೇಲೆ ಫಸ್ಟು ಟೈಮ್ ಟ್ರೈ ಮಾಡಿದ್ದು, ಟೇಸ್ಟ್ ತುಂಬ ಚೆನ್ನಾಗಿ ಬಂದಿತ್ತು ಅಂತ ಹೇಳಿದರು. ಕೇಳಿ ತುಂಬ ಖುಷಿ ಆಯಿತು. ಹಾಗೆ ತೊಗರಿ ಬೇಳೆಕ್ಕಿಂತನೂ ಕಡಲೆಬೇಳೆದು ಒಬ್ಬಟ್ಟು ತುಂಬಾ ಚೆನ್ನಾಗಿರುತ್ತೆ. ಕರ್ಗಡುಬಾಗಿರ್ಬೋದು, ಒಬ್ಬಟ್ಟಾಗಿರಬಹುದು. ಈ ರೀತಿ ಕುದಿಸೋದ್ರಿಂದ ಟೇಸ್ಟ್ ಇನ್ನೂ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈಗ ಐದು ನಿಮಿಷ ಕುದಿಸ್ಕೊಂಡಿದ್ದೀನಿ. ಈ ರೀತಿ ಆದರೆ ಸಾಕು. ಇದನ್ನು ಬಿಸಿ ಇದ್ದಾಗಲೇ ರುಬ್ಕೊಳ್ತೀನಿ. ಬಿಸಿ ಇದ್ದಾಗ ರುಬ್ಬಿದರೆ ಬೇಗ ಸಣ್ಣಗಾಗುತ್ತೆ ಅಂತ. ಈ ಕಡೆ ಕಡುಬು ಹುಯ್ತಾ ಇದ್ದೀವಿ. ಇವತ್ತು ಕಡುಬು ಎಲ್ಲದೂ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಅಕ್ಕಿ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ಅನಿಸುತ್ತೆ. ಹೋದ ಸಲ ಕಡುಬು ಮಾಡೋದಕ್ಕೆ ಹೋಗಿ ಫುಲ್ ಸಾಫ್ಟಾಗಿ ತಳ ಎಲ್ಲ ಇಟ್ಕೊಳ್ತಾ ಇತ್ತು, ಪ್ಲೇಟಿಂದ ತೆಗಿಯೋದಕ್ಕೇ ಬರ್ತಾ ಇರಲಿಲ್ಲ. ಬಟ್ ಈ ಸಲ ಎಲ್ಲದೂ ಕೂಡ ಚೆನ್ನಾಗಿ ಬಂದಿತ್ತು. ಅಷ್ಟರಲ್ಲಿ ಆಂಟಿ ಕೂಡ ಬಂದರು. ಆ ಮೇಯ್ನ್ ಅಡುಗೆ ಏನಿತ್ತು, ಕಡುಬು, ಪಲ್ಯ, ಪಾಯಸ ಆ ಥರದ್ದೆಲ್ಲ ಆಗಿತ್ತು. ಇವಾಗ ಒಬ್ಬಟ್ಟು ತೊಟ್ಟೋದಿತ್ತು. ಆ ಒಬ್ಬಟ್ಟು, ಬೋಂಡ, ಕೋಸಂಬರಿ, ಮೊಸರನ್ನ ಇದೆ, ಪುಳಿಯೋಗರೆ ಇದೆ. ಇನ್ನು ಮಾಡೋದು ಸಿಕ್ಕಾಪಟ್ಟೆ ಇದೆ. ಬೇಗ ಬೇಗ ಮುಗಿಸ್ಕೊಳ್ಬೇಕು ಅಂತ ಇತ್ತು. ಎಷ್ಟೇ ಬೇಗ ಅಡುಗೆ ಮುಗಿಸಿದ್ರು ನೆಕ್ಸ್ಟು ಐನಾರು ಬರೋದು, ತೋಟಕ್ಕೆ ಹೋಗೋದು, ಈ ರೀತಿ ಕೆಲಸನೇ ತುಂಬ ತಡವಾಗೋಯ್ತು. ಇವಾಗ ದೊಡ್ಡಮ್ಮ ಒಬ್ಬಟ್ಟು ತೊಟ್ಕೊಡ್ತಾಯಿದ್ರು, ನಾನು ಬೇಯಿಸ್ತಾ ಇದ್ದೆ, ಆಂಟಿ ರೆಡಿ ಮಾಡಿಕೊಡ್ತಾಯಿದ್ರು.
ಇದು ಸ್ವಲ್ಪ ಹಳೆ ವಿಡಿಯೋ ಅಂತಲೇ ಹೇಳ್ಬೋದು. ವಿಡಿಯೋ ಮಾಡಿಟ್ಕೊಂಡಿದ್ದೆ, ಆದರೆ ಒಂದು ವ್ಲಾಗ್ ಹಾಕೋವಷ್ಟು ವೀಡಿಯೋಸ್ ಆಗಿರಲಿಲ್ಲ, ಸ್ವಲ್ಪ ಮಾಡ್ಕೊಂಡಿದ್ದೆ. ನಂತರ ಒಂದು ಎರಡು ಮೂರು ದಿನದನ್ನು ಸೇರಿ ಒಟ್ಟಿಗೆ ಹಾಕ್ತಾಯಿದ್ದೀನಿ. ಇದೊಂದು ವಾರ ಆಗಿತ್ತು, ಒಂದು ವಾರದ ಹಿಂದಿನ ವ್ಲಾಗ್ ಇದು. ಒಬ್ಬಟ್ಟೆಲ್ಲ ತೊಟ್ಟಾಯಿತು. ಪುಳಿಯೋಗರೆ ಸ್ವಲ್ಪ ಕಲಸಿಟ್ಟಿದ್ದೀನಿ, ಬೇಕಾದರೆ ಮಿಕ್ಸ್ ಮಾಡ್ಕೊಳ್ಬಹುದು ಅಂತ. ಮಿಕ್ಸ್ ಮಾಡಿ ಜಾಸ್ತಿ ಹೊತ್ತಿಟ್ಟರೆ ಟೇಸ್ಟ್ ಅಷ್ಟು ಚೆನ್ನಾಗಿರೋದಿಲ್ಲ ಅಂತ ನನಗನ್ಸುತ್ತೆ. ಈ ಕಡೆ ಮೊಸರನ್ನ ಮಾಡಿದ್ವಿ, ಅದಕ್ಕೆ ದಾಳಿಂಬೆ ಹಣ್ಣನ್ನು ಕೊನೆಗೆ ಹಾಕೋದಕ್ಕೆ ಅಂತ ಬಿಟ್ಟಿದ್ದೆ. ಬಿಸಿ ಇದ್ದಾಗಲೇ ಅನ್ನಕ್ಕೆ ಹಾಕ್ಬಿಟ್ರೆ ದಾಳಿಂಬೆ ಹಣ್ಣು ಅದ್ರ ರಸ ಎಲ್ಲ ಬಿಟ್ಕೊಂಡು ಮೊಸರನ್ನ ಕೆಂಪಗಾಗುತ್ತೆ. ಹಾಗಾಗಿ ಕೊನೆಯದಾಗಿ ಮಿಕ್ಸ್ ಮಾಡಿದೆ. ಅಡುಗೆ ಎಲ್ಲದೂ ಕೂಡ ರೆಡಿ ಆಯಿತು. ಬೋಂಡ ಮಾಡಿದ್ವಿ, ಕೋಸಂಬರಿ, ಪಲ್ಯ, ಕಡುಬು, ಅನ್ನ, ಸಾರು, ಚಕ್ಲಿ, ಕೋಡ್ಬಳೆ, ಮೊಸರನ್ನ, ಪುಳಿಯೋಗರೆ, ಈ ರೀತಿಯಾಗಿ ಅಡುಗೆ ಎಲ್ಲ ಆಯಿತು. ಅವತ್ತಿನ ಕಾರ್ಯನೂ ಕೂಡ ಆಯಿತು. ಎಲ್ಲರೂ ಕೇಳ್ತಾಯಿದ್ರಿ ಯಾಕೆ ಏನಾಯಿತು, ಯಾವುದನ್ನು ಹೇಳ್ತಾ ಇಲ್ಲ, ಏನಾಯಿತು ಏನಾಯಿತು ಅಂತ. ಕೆಲವರು ಗೆಸ್ ಕೂಡ ಮಾಡಿದರು, ಯಾಕೆ ಏನಾಯಿತು. ಅದಕ್ಕೆ ಇವತ್ತು ಉತ್ತರ ಕೊಡ್ತೀನಿ. ನಾನು ಹೇಳೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಖುಷಿ ವಿಚಾರ ಆದರೆ ಹೇಳ್ಕೊಳ್ಬಿಡ್ತೀನಿ, ಆದರೆ ಬೇಜಾರು ವಿಚಾರ ಆದರೆ ಹೇಳ್ಕೊಳ್ಳೋದು ಬೇಡ ಅಂತ. ಅದಕ್ಕೆ ಕೆಲವರು ಇಷ್ಟು ಕೇಳಿದ್ರೂ ಹೇಳ್ತಾ ಇಲ್ವಲ್ಲ ನೀವು, ಯಾಕೆ ಹೇಳ್ತಾ ಇಲ್ಲ ಅಂತ ಹಾಕಿದ್ರಿ. ನಾನು ವ್ಯೂಸ್ಗೋಸ್ಕರ ಹೇಳ್ಕೊಳ್ಳೋದಾದರೆ ತುಂಬ ವೀಡಿಯೋಸನ್ನು ಮಾಡಬಹುದಿತ್ತು, ನನಗೆ ಅದರ ಅವಶ್ಯಕತೆ ಇಲ್ಲ. ನನ್ನನ್ನು ಇಷ್ಟಪಟ್ಟು ನೋಡೋರಿಗೆ ನಾನು ವೀಡಿಯೋಸನ್ನು ಮಾಡ್ತೀನಿ. ಕಂಟೆಂಟು ಇಲ್ಲ ಅಂತ ನನ್ನ ಕಷ್ಟನ ಕಂಟೆಂಟ್ಗೋಸ್ಕರ ನಾನು ಬಳಸ್ಕೊಳ್ಳೋದಿಲ್ಲ. ಕೇಳಿದ್ರಲ್ಲ, ಹಾಗಾಗಿ ಇದರಲ್ಲಿ ಉತ್ತರ ಕೊಡ್ತಾಯಿದ್ದೀನಿ. ನಿನ್ನೆ ಕಾರ್ಯ ಎಲ್ಲ ಆಯಿತು, ನಮ್ಮ ಅತ್ತೆ ತೀರೋದ್ರು, ಒಂದು ತಿಂಗಳಾಯಿತು. ನಿನ್ನೆ ಒಂದು ತಿಂಗಳ ಕಾರ್ಯ ಆಗಿದ್ದು. ಇದು ನೆಕ್ಸ್ಟ್ ಡೇದು ಇದು ವೀಡಿಯೋ. ಎಷ್ಟು ಕೆಲಸ ಇದೆ ಅಂತೆಲ್ಲ ಒಂದು ದಿನ ಮುಂಚೆಲೇ ಮುಗಿಸ್ಕೊಂಡಿರ್ತೀವಿ. ಕಾರ್ಯ ಎಲ್ಲ ಇದ್ದಾಗ ನೆಕ್ಸ್ಟ್ ಡೇ ಮತ್ತೆ ಅದೇ ಕೆಲಸ ಆಗ್ತಾಯಿರುತ್ತೆ. ಎಲ್ಲ ಮತ್ತೆ ಪಾತ್ರೆ ಎಲ್ಲ ಎಲ್ಲೆಲ್ಲಿ ಇರೋದು ಅದನ್ನು ಮತ್ತೆ ವಾಪಸ್ ಎತ್ತಿಡೋದು, ಮನೆ ಕ್ಲೀನ್ ಮಾಡೋದು, ಕಸ ಗುಡಿಸೋದು, ನೆಲ ಒರೆಸೋದು, ಉಳಿದಿರುವಂತಹ ರೇಷನ್ ಎಲ್ಲ ತೆಗೆದಿಡೋದು, ಇದೇ ನಡೀತಾ ಇರುತ್ತೆ. ಹಾಗಾಗಿ ಇವತ್ತು ಕೂಡ ಅದೇ ನಡೀತಾ ಇದೆ. ಅಮ್ಮ, ದೊಡ್ಡಮ್ಮ, ಆಂಟಿ ಎಲ್ಲರೂ ಕೂಡ ಊರಿಗೆ ಹೋದರು, ಎಲ್ಲರೂ ಬಂದಿದ್ದರು. ನಾನು ಯಾವುದನ್ನು ವೀಡಿಯೋ ಮಾಡಲಿಲ್ಲ. ನಾನು ಆ ಥರ ಕಂಟೆಂಟ್ಗೋಸ್ಕರ ಬಳಸ್ಕೊಳ್ಳೋದಾದರೆ ಎಲ್ಲದನ್ನು ವೀಡಿಯೋಸ್ ಎಲ್ಲ ಹಾಕ್ಬೋದಿತ್ತು, ನನಗೆ ಅದರ ಅವಶ್ಯಕತೆ ಇಲ್ಲ. ನನ್ನನ್ನು ಇಷ್ಟಪಟ್ಟು ಎಷ್ಟು ಜನ ನೋಡ್ತಾರೆ, ನನಗೆ ಅಷ್ಟೇ ಸಾಕು. ತುಂಬ ಜನ ಸಪೋರ್ಟ್ ಮಾಡ್ತಾಯಿದ್ದೀರಾ, ಒಳ್ಳೊಳ್ಳೆ ಕಮೆಂಟ್ಸನ್ನು ಹಾಕ್ತಾಯಿದ್ದೀರಾ, ಬೇಜಾರಲ್ಲಿದ್ದಾಗ ಸಮಾಧಾನ ಮಾಡಿರ್ತೀರಾ, ಹುಷಾರಿಲ್ಲ ಅಂದಾಗ ಬೇಗ ಹುಷಾರಾಗಲಿ ಅಂತ ಪ್ರೇ ಮಾಡ್ತೀರಾ, ನಿಮ್ಮ ಕುಟುಂಬ ಯಾವಾಗಲೂ ಚೆನ್ನಾಗಿರಲಿ ಅಂತ ಬಯಸ್ತೀನಿ ಅಂತ ಹೇಳ್ತೀರಾ. ಸಾಕು, ನನಗೆ ಒಂದು ಒಳ್ಳೆ ಕುಟುಂಬ ಸಿಕ್ಕಿದೆ ಅಂತ ಹೇಳ್ತೀನಿ. ಹಾಗೆ ನೀವು ಕೇಳ್ತಾ ಇದ್ದರೆ ನೀವು ಅಷ್ಟು ಕೇಳಿಯೂ ಕೂಡ ನಾನು ಹೇಳಿಲ್ಲ ಅಂತಂದರೆ ತಪ್ಪಾಗುತ್ತೆ, ಅದಕ್ಕೋಸ್ಕರ ಹೇಳ್ತಾ ಹೇಳಿದ್ದು. ಅವತ್ತು ಇಡೀ ದಿನ ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸನೇ ಆಯಿತು. ಇದು ನೆಕ್ಸ್ಟು ಡೇ ಸಂಜೆ ದೊಡ್ಡಮ್ಮನೂರಿಗೆ ಹೋಗಿದ್ವಿ. ಅಲ್ಲಿ ಇವತ್ತು ಹಬ್ಬ, ನಾಳೆ ಜಾತ್ರೆ ಇತ್ತು. ಹಾಗಾಗಿ ಹಬ್ಬಕ್ಕೆ ಅಂತ ಹೋಗಿದ್ವಿ. ನೆಕ್ಸ್ಟ್ ಡೇ ಜಾತ್ರೆ ಅಂತ ಅಂದರೆ ನಿತ್ಯ ಸ್ಕೂಲ್ ಇರುತ್ತೆ, ಕೆಲಸ ಇತ್ತು. ಹಾಗಾಗಿ ಬಿಟ್ಟು ಹೋಗೋದಕ್ಕಾಗೋದಿಲ್ಲ, ಅವತ್ತು ಕೆಲಸ ಜಾಸ್ತಿ ಇತ್ತು ಅಂತ ಆ ನೈಟು ಹೋಗಿದ್ವಿ. ಪವಿತ್ರಕ್ಕ ಬಂದಿದ್ದರು. ಈಗಂತೂ ಒಂದು ಕಡೆಯಿಂದ ಎಲ್ಲ ಊರಲ್ಲೂ ಜಾತ್ರೆ ಅಂತ ಹೇಳ್ಬಹುದು. ಆ ಜಾತ್ರೆ ದಿನ ಎಲ್ಲರೂ ಕೂಡ ಬರ್ತಾರೆ ನಾಳೆ, ಆದರೆ ನಾವು ಬರೋದಕ್ಕಾಗೋದಿಲ್ಲ ಅಂತ ಹಬ್ಬದ ದಿನವೇ ಹೋಗಿದ್ವಿ. ನಾವು ಹೋಗೋಷ್ಟರಲ್ಲಿ ಹಬ್ಬ ಎಲ್ಲ ರೆಡಿ ಆಗಿತ್ತು. ದೊಡ್ಡಮ್ಮ ಪೂಜೆ ಮಾಡ್ತಾಯಿದ್ರು. ಕರಿಯಜ್ಜಿ ದೇವರ ಜಾತ್ರೆ ನಡೀತಾ ಇದ್ದು, ಮನೆಯಲ್ಲಿ ಕಳಸ ಪೂಜೆ, ಆ ತಾಯಿಗೆ ನೈವೇದ್ಯಕ್ಕಿಟ್ಟು ನಂತರ ದೇವಸ್ಥಾನಕ್ಕೆ ತೊಗೊಂಡು ಹೋಗ್ತಾರೆ. ಅಕ್ಕ ಕರ್ಗಡುಬು ಮಾಡ್ತಾಯಿದ್ರು. ನಾವು ಸಂಜೆ ಹೋಗಿದ್ವಿ, ಒಂದು ಎರಡು ಗಂಟೆ ಇದ್ವಿ, ಎಂಟು ಎಂಟು ಗಂಟೆಗೇನೋ ಹೋಗಿದ್ವಿ, ಹತ್ತು ಗಂಟೆ ತನಕ ಇದ್ದು ವಾಪಸ್ ಬಂದ್ವಿ.
ಮತ್ತು ನೆಕ್ಸ್ಟು ಡೇ ಅವತ್ತು ಹೋಗಲಿಲ್ಲ. ಆಮೇಲೆ ಅಕ್ಕನೂರಲ್ಲಿ ಮಂಗಳವಾರ ನಾವು ಹೋಗಿದ್ದು, ಬುಧವಾರ ಜಾತ್ರೆ ಇತ್ತು, ಹೋಗಲಿಲ್ಲ. ಅಲ್ಲಿಂದ ಗುರುವಾರ ಆಂಟಿ ಊರಿಗೆ ಹೋದ್ವಿ. ನಮ್ಮ ಆಂಟಿ ಮೊಮ್ಮಗಳು, ನನ್ನ ತಂಗಿ ಮಗಳು ಮಹಿತಾ ಅಂತ ಹೆಸರು, ನೀವು ನೋಡಿರ್ತೀರ ಅಂತ ಅಂದ್ಕೊಳ್ತೀನಿ. ಅಷ್ಟು ವೀಡಿಯೋಸಲ್ಲಿ ತೋರಿಸಿಲ್ಲ ಚಿಕ್ಕವಳಿದ್ದಾಗಿಂದ, ಒಂದು ಸಲನ ಎರಡು ಸಲನ ತೋರಿಸಿದ್ದೆ ಅಷ್ಟೇ. ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ಗೊತ್ತಿರುತ್ತೆ. ಆಂಟಿ ಮಗಳನ್ನ ಅದೇ ಊರಿಗೆ ಕೊಟ್ಟಿರೋದು, ಪಕ್ಕದ ಮನೆಯಲ್ಲೇ ಮದುವೆ ಮಾಡಿಕೊಟ್ಟಿರೋದು. ಹಾಗಾಗಿ ಎರಡು ಅಜ್ಜಿ ಮನೆಯಲ್ಲೂ ಚೆನ್ನಾಗಿ ಆಟ ಆಡಿಕೊಂಡು ಚೆನ್ನಾಗಿರ್ತಾಳೆ, ಮುದ್ದಿನ ಮೊಮ್ಮಗಳು ಅಂತಲೇ ಹೇಳ್ಬಹುದು. ಬೇರೆ ಊರಾದರೆ ಡೈಲಿ ನೋಡೋದಕ್ಕಾಗೋದಿಲ್ಲ, ಅಕ್ಕಪಕ್ಕದ ಮನೆಯೇ. ಹಾಗಾಗಿ ಡೈಲಿ ಬರ್ತಾಳೆ, ಡೈಲಿ ಅಜ್ಜಿ ತಾತನ ನೋಡ್ತಾಳೆ. ಅವಳಿಗೆ ಎಷ್ಟೊತ್ತಿರಬೇಕು ಅಂತ ಅನಿಸುತ್ತೆ, ಇದ್ದು ಆಟ ಆಡಿಕೊಂಡು ನಂತರ ಅವ್ರ ಅಮ್ಮನ ಮನೆಗೆ ಹೋಗ್ತಾಳೆ. ಅಲ್ಲಿಂದ ಜಾತ್ರೆ ಮುಗಿಸ್ಕೊಂಡು ವಾಪಸ್ ಬಂದ್ವಿ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈಗ ನಾನು ಲಡ್ಡು ನಮ್ಮ ದೊಡ್ಡಮ್ಮನ ಊರಿಗೆ ಹೊರಟಿದ್ದೀವಿ. ಮೂರು ದಿನದಿಂದ ಒಂದಿನ ಒಂದೊಂದು ಊರಿಗೆ ಹೋಗ್ತಾ ಇದ್ದೀವಿ. ಒಂದಿನ ದೊಡ್ಡಮ್ಮನ ಊರಿಗೆ ಹೋದ್ವಿ, ಮತ್ತು ಇನ್ನೊಂದಿನ ಆಂಟಿ ಊರಿಗೆ ಹೋದ್ವಿ ನಿನ್ನೆ. ಇವತ್ತು ಇನ್ನೊಬ್ಬರು ದೊಡ್ಡಮ್ಮನ ಊರಿಗೆ ಇವಾಗ ಹೊರಟಿದ್ದೀವಿ. ಜಾತ್ರೆ ನಿತ್ಯ ಸ್ಕೂಲಿಗೆ ಹೋಗಿದ್ದಾರೆ, ಇವಾಗ ನಾವು ಹೊರಟಿದ್ದೀವಿ. ಬಾಯ್ ಲಡ್ಡು, ನಾ ಲಡ್ಡು ಬಿಟ್ಟು ಹೋಗ್ತೀನಿ.
ಶುಕ್ರವಾರ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ ಪೂಜೆ ಮಾಡಿ ಇವಾಗ ಅಡುಗೆ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಬೆಳಗ್ಗೆ ತಿಂಡಿ ರೆಡಿ ಮಾಡಿಟ್ಟಿದ್ದೆ. ನನ್ನ ಹಸ್ಬೆಂಡ್ ಬರೋದಿಲ್ಲ, ಹಾಗಾಗಿ ಅವರಿಗೆ ಅಂತ ನುಗ್ಗೆಕಾಯಿ ಬೇಳೆ ಹಾಕಿ ಸಾಂಬಾರು ಮಾಡಿ ರೈಸ್ ಮಾಡಿ ಅಡುಗೆ ರೆಡಿ ಮಾಡಿದೆ. ಅಲ್ಲಿಂದ ಅಣ್ಣ ಬಂದಿದ್ದರು, ಅಣ್ಣನ ಜೊತೆ ಊರಿಗೆ ಹೋದೆ. ಅಲ್ಲಿ ಹೋಗೋ ಅಷ್ಟರಲ್ಲಿ ಕಲಕ ಅರ್ಧ ಅಡುಗೆನೇ ರೆಡಿ ಮಾಡಿ ಇಟ್ಟಿದ್ದರು. ಹೋದ್ಮೇಲೆ ಕರ್ಗಡು ಮಾಡಿದ್ವಿ, ಬೇಳೆ ಎಲ್ಲ ಬೇಯಿಸಿ ಸಾಂಬಾರು ಮಾಡಿ ಕಡುಬು ಪಲ್ಯ ಎಲ್ಲದೂ ಕೂಡ ಆಗಿತ್ತು. ಅವ್ರ ಊರಲ್ಲಿ ಹೇಗೆ ಅಂತಂದರೆ ಅವತ್ತೇ ಹಬ್ಬ ಅವತ್ತೇ ಜಾತ್ರೆ. ಇಲ್ಲೆಲ್ಲ ಕಡೆ ಹೇಗೆ ಅಂತಂದರೆ ಒಂದು ದಿನ ಹಬ್ಬ ಮಾಡ್ತಾರೆ, ನೆಕ್ಸ್ಟ್ ಡೇ ಜಾತ್ರೆ ಮಾಡ್ತಾರೆ. ಆದರೆ ಅಲ್ಲಿ ಆ ಥರ ಅಲ್ಲ, ಒಂದೇ ದಿನ ಹಬ್ಬನೂ ಕೂಡ ಜಾತ್ರೆನೂ ಕೂಡ ಅವತ್ತೇ ಇರುತ್ತೆ. ಎಲ್ಲರೂ ಕೂಡ ಕರ್ಗಡು ಮಾಡಿದ್ವಿ. ಅಷ್ಟರಲ್ಲಿ ನಾವು ಹೋದ್ಮೇಲೆ ಆಂಟಿ ಬಂದರು, ಆಮೇಲೆ ದೊಡ್ಡಮ್ಮ ಬಂದರು. ಕರ್ಗಡ್ಬೆಲ್ಲ ಮಾಡಿ ಆದಮೇಲೆ ಕಲಕ ಈಗ ಚಿರೋಟಿ ಮಾಡೋದಕ್ಕೆ ಅಂತ ಹಿಟ್ಟು ರೆಡಿ ಮಾಡ್ತಾ ಇದ್ದಾರೆ. ಇವ್ರು ಯಾವುದೇ ಅಡುಗೆ ಮಾಡಿದ್ರೂ ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ, ತುಂಬ ಫಾಸ್ಟಾಗಿ ಮಾಡ್ತಾರೆ. ಅಷ್ಟು ಫಾಸ್ಟಾಗಿ ನಾವು ಮಾಡೋದಿಲ್ಲ ಅಂತ ಅನಿಸುತ್ತೆ. ತುಂಬ ಎಕ್ಸ್ಪೀರಿಯೆನ್ಸ್ ಇದೆ ಅವರಿಗೆ. ಯಾವುದನ್ನು ಬೇಕಾದ್ರೂ ಎಷ್ಟು ಜನ ಬಂದ್ರೂ ಬೇಗ ಬೇಗ ಪಟ ಪಟ ಅಂತ ಮಾಡ್ತಾರೆ. ಹಾಗೆ ಯಾವುದೇ ಏನಾದರೂ ಅಡುಗೆ ಕೆಟ್ಟೋದ್ರೂ ಅದನ್ನು ಹೇಗೆ ರಿಪೇರಿ ಮಾಡಬೇಕು ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತು. ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಈ ಕಡೆ ಚಿರೋಟಿ ರೆಡಿ ಆಗ್ತಾಯಿದೆ. ತುಂಬಾ ಸಾಫ್ಟಾಗಿ ಟೇಸ್ಟಿಯಾಗಿ ತುಂಬ ಚೆನ್ನಾಗಿತ್ತು. ಈ ಚಿರೋಟಿ ಹೇಗೆ ಅಂತಂದರೆ ಈಸಿಯಾಗಿ ಆಗಿಬಿಡುತ್ತೆ. ಇನ್ನೊಂದು ಪದ್ರ ಪದ್ರ ಅಂದರೆ ಲೇಯರ್ ಚಿರೋಟಿ ಮಾಡ್ತಾರಲ್ಲ, ಅದು ಸ್ವಲ್ಪ ರಿಸ್ಕ್ ಅಂತ ನನಗನ್ಸುತ್ತೆ, ಜಾಸ್ತಿ ಜನ ಬೇಕಂತ ಅನಿಸುತ್ತೆ. ಹೋದ ಸಲ ಅದನ್ನು ಮಾಡಿದರು, ಈ ಸಲ ಮಾಮೂಲಿ ಚಿರೋಟಿ ಮಾಡಿದ್ವಿ. ಎಲ್ಲರೂ ಜಾಸ್ತಿ ಜನ ಆಗಿದ್ದರಿಂದ ಬೇಗನೆ ಆಗೋಯ್ತು. ಕರ್ಗಡ್ಬಾಗಿರ್ಬೋದು ಚಿರೋಟಿ ಆಗಿರ್ಬೋದು ತುಂಬ ಟೈಮ್ ತಗೊಳ್ಳೇ ಇಲ್ಲ. ಹಾಗೆ ಜಾಸ್ತಿ ಜನ ಇದ್ವಲ್ಲ, ಹಾಗಾಗಿ ಇದು ಕೊನೆಯದಾಗಿ ವಿಡಿಯೋ ಮಾಡ್ತಾ ಇರೋದು. ಅಲ್ಲೇ ಆಗಕ್ಕೆ ಬಂದಿತ್ತು, ಚಿರೋಟಿ ಎಲ್ಲ ಮುಗಿಯೋದಕ್ಕೆ ಬಂದಿತ್ತು. ನಂತರ ಅಕ್ಕ ಬೋಂಡ ಮಾಡಿದರು. ದೊಡ್ಡಮ್ಮ ಮತ್ತು ಕಲಕ್ಕ ಮಾಡೋ ಬೋಂಡ ಅಂದರೆ ನಂಗೆ ತುಂಬಾ ಇಷ್ಟ. ಅವ್ರು ಮೆಣಸಿನ್ಕಾಯಿನ ಬೋಂಡ ತುಂಬ ಚೆನ್ನಾಗಿ ಮಾಡ್ತಾರೆ. ಅದೇ ರೋಡ್ ಸೈಡಲ್ಲೆಲ್ಲ ಸಿಗುತ್ತಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಆನಂತರ ಅಡುಗೆ ಎಲ್ಲ ರೆಡಿ ಮಾಡಿ ಆದಮೇಲೆ ಉಪ್ಪಿನಕಾಯಿ ಮಾಡೋದಕ್ಕೆ ಅಂತ ಮಾವಿನಕಾಯಿ ಕಟ್ ಮಾಡ್ತಾಯಿದ್ರು.
ದೊಡ್ಡಮ್ಮ ಅಂತೂ ತುಂಬಾ ಚೆನ್ನಾಗಿ ಉಪ್ಪಿನಕಾಯಿ ಮಾಡ್ತಾರೆ. ಅದು ಬ್ಲಡ್ಡಲ್ಲೇ ಬಂದಿದೆ ಅಂತ ಅನಿಸುತ್ತೆ. ಕಲಕ ಕೂಡ ಅವ್ರ ಮಗಳು ತುಂಬಾ ಚೆನ್ನಾಗಿ ಉಪ್ಪಿನಕಾಯಿ ಮಾಡ್ತಾರೆ. ಹೇಗೆ ಅಂತಂದರೆ ನಾವೆಲ್ಲ ಮಾಡ್ತೀವಿ ಅಂತಂದರೆ ಅಯ್ಯೋ ಅದು ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ ಟೈಮೆಲ್ಲ ತೊಗೊಂಡು ನೀಟಾಗಿ ಮಾಡಬೇಕಂತ ಮಾಡ್ತೀವಿ. ಅವ್ರು ಪಟಾಪಟ ಅಂತ ಮಾಡ್ತಾರೆ. ಆದರೂ ಕೂಡ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಯಾವುದೇ ಆಗಿರ್ಬೋದು, ಅಮಟೆಕಾಯಿ ಆಗಿರ್ಬೋದು, ಮೆಣಸಿನ್ಕಾಯಿ ಹುಣ್ಸಿಂಡಿ ಆಗಿರ್ಬೋದು, ಅಥವಾ ಮಾವಿನಕಾಯಿಂದ ಆಗಿರ್ಬೋದು, ಎರಳಿಕಾಯಿ, ನಿಂಬೆಹಣ್ಣು ಎಲ್ಲ ಥರದ್ದು ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ಹಾಗೆ ನನಗೆ ಫೇವ್ರೇಟ್ ಅಂತಂದರೆ ಅವ್ರು ಮಿಕ್ಸ್ ಉಪ್ಪಿನಕಾಯಿ ಮಾಡ್ತಾರೆ. ತರಕಾರಿಗಳನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ತಾರೆ, ಅದು ತುಂಬಾ ಚೆನ್ನಾಗಿರುತ್ತೆ. ಈ ದೊಡ್ಡಮ್ಮ ಹೇಗೆ ಅಂತಂದರೆ ಅವ್ರು ತುಂಬ ಹೂವಿನ ಗಿಡಗಳನ್ನು ಅವ್ರೂರಲ್ಲಿ ಬೆಳ್ಕೊಂಡಿದ್ದಾರೆ. ಯಾವುದೇ ಹೂವನ್ನು ಕೂಡ ಅವ್ರು ವೇಸ್ಟ್ ಮಾಡೋದಿಲ್ಲ. ಕಷ್ಟಪಟ್ಟು ಬೆಳೆದಿರ್ತಾರಲ್ಲ, ಹಾಗಾಗಿ ಅದು ಬೆಳೆಯೋದು ಕಷ್ಟ ಎಷ್ಟು ಅಂತ ಗೊತ್ತಿತ್ತು, ಗೊತ್ತಿರುತ್ತೆ. ಹಾಗೆ ಹೂವೆಲ್ಲ ಇತ್ತು, ಕನಕಾಂಬರ ಎಲ್ಲ ಕಿತ್ಕೊಳ್ತಾ ಇದ್ದಾರೆ ಕಟ್ಟಿ ಕೊಡೋದಕ್ಕೆ ಅಂತ. ತುಂಬ ಚೆನ್ನಾಗಿ ಹೂ ಕಟ್ತಾರೆ ಅವರು. ಹೂವಿನ ಗಿಡಗಳನ್ನು ಕೂಡ ತುಂಬ ಚೆನ್ನಾಗಿ ಬೆಳೆದಿದ್ದಾರೆ. ಇಲ್ಲಿ ಹೂವೆಲ್ಲ ಜಾಸ್ತಿ ಇತ್ತು. ನಾನಿಲ್ಲಿ ಗುಲಾಬಿ ಗಿಡ ತೋರಿಸಿದ್ನಲ್ಲ, ನಾನು ಇಲ್ಲಿಂದನೇ ತೊಗೊಂಡೋಗಿ ಹಾಂ ನಮ್ಮೂರಲ್ಲಿ ಗುಲಾಬಿ ಗಿಡ ಹಾಕಿರೋದು. ಅದು ಚಿಗುರು ಬಂದು ಇವಾಗ ಹೂ ಬಿಡ್ತಾ ಇದೆ. ಹಾಗೆ ಮನೆ ಹಿಂದೆ ಇಷ್ಟು ಜಾಗ ಐತೆ. ಅದು ಎಷ್ಟು ಯೂಸ್ ಆಗುತ್ತೆ ಅಂತಂದರೆ ಆ ಮನೆ ಹಬ್ಬಗಳಲ್ಲೆಲ್ಲ ಮನೆ ಒಳಗೆಲ್ಲ ಕ್ಲೀನ್ ಮಾಡಿ ಬಿಡ್ತಾರೆ. ಆಚೆಲಿ ಈ ರೀತಿ ಮೇಯ್ನ್ ಅಡುಗೆಗಳು ಏನಿರುತ್ತೆ ಅದನ್ನೆಲ್ಲ ಆಚೆಲಿ ಮಾಡ್ಕೊಂಡೋಗಿ ಒಳಗೆ ಇಡ್ತಾರೆ. ಮನೆ ಒಳಗೆ ಯಾವಾಗಲೂ ನೀಟಾಗಿರುತ್ತೆ. ಊಟಕ್ಕೆ ಯಾರಾದರೂ ನೆಂಟರೆಲ್ಲ ಬರ್ತಾರಲ್ಲ, ಆವಾಗ ಮನೆ ಒಳಗೆ ಊಟಕ್ಕೆ ಬಡಿಸ್ತಾರೆ. ಆಚೆಯಿಂದ ಅಡುಗೆ ಮಾಡಿ ತೊಗೊಂಡೋಗಿ ಇಟ್ಟಿರ್ತಾರೆ. ಅವ್ರದ್ದು ಸಂಜೆ ತೇರು, ಹಾಗಾಗಿ ತೇರು ಬರುತ್ತೆ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ದೊಡ್ಡಮ್ಮ ಅಷ್ಟರಲ್ಲಿ ನಾನು ವೀಡಿಯೋ ಮಾಡ್ಕೊಳೋಣ ಅಂತ ಇದ್ದೆ. ಅಷ್ಟರಲ್ಲಿ ಖಾರ ಎಲ್ಲ ರುಬ್ಬಿ ರೆಡಿ ಮಾಡಿ ಎತ್ತಿಟ್ಟಿದ್ರು. ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಬೇಕಂತಂದರೆ ಕಮೆಂಟಲ್ಲಿ ಹಾಕಿ, ನೆಕ್ಸ್ಟು ಟೈಮ್ ಮಾಡಿದಾಗ ತೋರಿಸ್ತೀನಿ. ಕ್ವಿಕ್ಕಾಗಿ ಮಾಡ್ತಾರೆ. ಮನೇಲಿರುವಂತಹ ಇಂಗ್ರೀಡಿಯೆಂಟ್ಸ್ ಬಳಸೇನೆ ಮಾಡ್ತಾರೆ. ಹೊರಗಡೆಯಿಂದ ತಂದು ಮಾಡಬೇಕು ಆ ಥರ ಏನೂ ಇಲ್ಲ. ಟೇಸ್ಟ್ ಮಾತ್ರ ಅಲ್ಟಿ ಅಂತಲೇ ಹೇಳ್ಬೋದು. ಅಷ್ಟರಲ್ಲಿ ಉಪ್ಪಿನಕಾಯಿ ರೆಡಿ ಆಯಿತು. ಆ ಎರಡು ಚಕ್ರದ ತೇರು ತುಂಬ ಜನ ಅದನ್ನು ನೋಡಬೇಕು ಅಂತಲೇ ಈ ಜಾತ್ರೆಗೆ ಬರ್ತಾರೆ. ನಮ್ಮ ಕಡೆ ಎಲ್ಲ ಹೇಗೆ ಅಂತಂದರೆ ತೇರಿಗೆ ನಾಲ್ಕು ಚಕ್ರ ಇರುತ್ತೆ, ನೀಟಾಗಿ ಅದು ಹೋಗುತ್ತೆ. ಇಲ್ಲಿ ಹೇಗೆ ಅಂತಂದರೆ ಫಸ್ಟಿಂದನೂ ಹಾಗೆ ಎರಡೇ ಚಕ್ರದ ತೇರು, ಹಾಗಾಗಿ ತುಂಬ ಜನ ಅದು ಹೇಗಿರುತ್ತೆ ನೋಡಬೇಕು ಅಂತಲೇ ಬರ್ತಾರೆ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಮೇಲ್ಗಡೆ ತುಂಬ ಅಪ್ಪಿದೆ. ಅಲ್ಲಿ ಹಗ್ಗ ಹಾಕ್ಕೊಂಡು ತೇರನ್ನು ಎಳ್ಕೊಂಡು ಹೋಗ್ತಾರೆ. ಮುಂದೆ ತೋರಿಸ್ತೀನಿ ಯಾವ ರೀತಿಯಾಗಿ ಎಳ್ಕೊಂಡು ಹೋಗ್ತಾರೆ ಅಂತ. ದೇವರನ್ನು ಕೂರಿಸಿರ್ತಾರೆ. ಮುತ್ತಿನಮ್ಮ ದೇವಿಯವರ ಜಾತ್ರೆ ನಡೀತಾ ಇರೋದು ಇಲ್ಲಿ ಈಗ. ಹಾಗೆ ಇಲ್ಲಿ ನಮ್ಮ ಕಡೆ ಎಲ್ಲ ಹೇಗೆ ಅಂತಂದರೆ ಮಧ್ಯಾಹ್ನಕ್ಕೆ ತೇರು ಮುಗ್ದೋಗುತ್ತೆ. ಆದರೆ ಇಲ್ಲಿ ಸಂಜೆ ತೇರು ಆರು ಗಂಟೆಗೇ ತೇರು ಎಳೆಯೋದು. ಹಾಗೆ ಪಾನ್ಕದ ಗಾಡಿ ಎಲ್ಲ ಹೋಗುತ್ತೆ. ನೋಡಿ ಇವಾಗ ಎಷ್ಟು ಜನ ತೇರು ಎಳಿತಾ ಇದ್ದಾರೆ ಅಂತ. ಹಾಗೆ ತೇರಿನ ಹಿಂದೆ ತುಂಬ ಜನ ಹೋಗ್ತಾರೆ. ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಆದ್ರೂ ಜನ ಹಿಂದೆ ಹೋಗ್ತಾನೆ ಇರ್ತಾರೆ. ದೇವಸ್ಥಾನದ ಹತ್ರ ಹೋಗಿ ಅಲ್ಲಿಗೆ ಹೋಗಿ ಪೂಜೆಯನ್ನು ಮಾಡಿಸ್ಕೊಂಡು ಬರ್ತಾರೆ. ಹಾಗೆ ಇಲ್ಲಿ ಹೇಗೆ ಅಂತಂದರೆ ನಮ್ಮ ದೊಡ್ಡಮ್ಮ ನಮ್ಮ ದೊಡ್ಡಪ್ಪ ಇದ್ದಾರಲ್ಲ, ಅವ್ರು ನಾಲ್ಕು ಜನ ಅಣ್ಣ ತಮ್ಮಗಳು. ಹಾಗಾಗಿ ಅವ್ರು ನಾಲ್ಕು ಜನನೂ ಕೂಡ ಒಂದೊಂದು ವರ್ಷ ಪೂಜೆಯನ್ನು ಮಾಡ್ತಾರೆ. ಇವಾಗ ಹೇಳಿದ್ನಲ್ಲ ಮುತ್ತಮ್ಮ ದೇವಿಯವರ ಜಾತ್ರೆ ನಡೀತಾ ಇರೋದು ಅಂತ. ನಾಲ್ಕು ವರ್ಷವೂ ಕೂಡ ಅಂದರೆ ಒಂದೊಂದು ವರ್ಷ ಒಬ್ಬೊಬ್ಬರು ಪೂಜೆ ಮಾಡ್ತಾರೆ. ಮುಂದಿನ ವರ್ಷ ಏನೋ ಅಣ್ಣವ್ರದ್ದು ಪೂಜೆ ಬರುತ್ತಂತೆ. ಹಾಗಾಗಿ ಈ ಈ ದೇವಸ್ಥಾನದ ಪೂಜಾರು ದೊಡ್ಡಮ್ಮನ ಮನೆಯವರು.
ಈ ದೇವರ ವಿಶೇಷತೆ ಏನು ಅಂತಂದರೆ, ಕೆಲವು ದೇವಸ್ಥಾನಗಳ ಒಳಗೆ ಅಂದರೆ ಗರ್ಭಗುಡಿ ಒಳಗೆ ಹೆಣ್ಮಕ್ಳಿಗೆ ಪ್ರವೇಶ ಇರೋದಿಲ್ಲ, ಗಂಡು ಮಕ್ಕಳು ಮಾತ್ರ ಪೂಜೆ ಮಾಡಬೇಕು. ಅದರೊಳಗೆ ಹೆಣ್ಣು ಸಣ್ಣ ಮಕ್ಕಳು ಕೂಡ ಹೋಗೋದಿಲ್ಲ. ಆದರೆ ಈ ದೇವರಿಗೆ ಹೇಗೆ ಅಂತಂದರೆ ಊರಿನವ್ರು ಎಲ್ಲರೂ ಕೂಡ ಹೋಗಿ ಪೂಜೆನ ಮಾಡ್ಕೊಂಡು ಬರ್ತಾರೆ. ಅಂದರೆ ಹೆಂಗಸರು ಮತ್ತು ಗಂಡಸರು ಇಬ್ಬರು ಕೂಡ. ನಾನು ಚಿಕ್ಕವಳಿದ್ದಾಗ ಈ ದೇವರ ಪೂಜೆ ಕೂಡ ನಾನು ಮಾಡಿದ್ದೀನಿ. ಅಂದರೆ ನಾನು ರಜಕ್ಕೆ ಹೋಗ್ತಾ ಇದ್ದೆ, ಆವಾಗ ಅಲ್ಲಿಗೆ ಬರೋ ನಾನು ಹೋದಾಗ ಇವ್ರದ್ದೇನಾದರೂ ಪೂಜೆ ಇದ್ದರೆ ನಾನು ಕೂಡ ತುಂಬ ದಿನ ಈ ದೇವರ ಪೂಜೆಯನ್ನು ಮಾಡಿದ್ದೀನಿ. ಹೆಣ್ಮಕ್ಳು ಗಂಡುಮಕ್ಳು ಯಾರು ಬೇಕಾದ್ರೂ ಒಳಗಡೆ ಹೋಗ್ಬೋದು, ಪೂಜೆ ಮಾಡ್ಬೋದು. ನೈವೇದ್ಯಕ್ಕೆ ಏನು ತೊಗೊಂಡೋಗಿರ್ತಾರೆ ಅವರೇ ನೈವೇದ್ಯಕ್ಕಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಅವರೇ ಬರ್ಬೋದು. ಗಂಡಸರೇ ಬರಬೇಕು, ಅವರೇ ಬಂದು ಪೂಜೆ ಮಾಡಬೇಕು, ವೆಯ್ಟ್ ಮಾಡಬೇಕು, ಆ ಥರ ಏನೂ ಇಲ್ಲ. ಯಾರು ಬೇಕಾದ್ರೂ ಹೋಗಿ ಪೂಜೆಯನ್ನು ಮಾಡ್ಕೊಂಡು ಬರ್ಬೋದು. ನನಗೆ ತುಂಬಾ ಇಷ್ಟ ಆಯಿತು. ನಾನು ಕೂಡ ಈ ದೇವರನ್ನು ಪೂಜೆ ಮಾಡಿದ್ದೀನಿ. ಹಾಗೆ ಇದು ನೆಕ್ಸ್ಟು ಡೇ ಜಾತ್ರೆ ಆಗಿ ನೆಕ್ಸ್ಟ್ ಡೇ ದೇವರು ಊರಾಡುತ್ತೆ ಅಂತ ಹೇಳ್ತಾರೆ. ಅಂದರೆ ಊರು ಸುತ್ತ ದೇವರು ಹೋಗುತ್ತೆ, ಅಲ್ಲಿ ಮಂಗಳಾರತಿ ಮಾಡಿಸಿ ಆ ದೇವರಿಗೆ ಮಡ್ಲಕ್ಕಿ ಹಾಕ್ತಾರೆ. ಅಂದರೆ ಪಕ್ಕದೂರಿನ ದೇವರು ಕೂಡ ಒಂದು ಬಂದಿರುತ್ತೆ ಜಾತ್ರೆಗೆ, ಎರಡು ದೇವರಿಗೂ ಕೂಡ ಪೂಜೆ ಮಾಡಿಸಿ ಮಂಗಳಾರತಿ ಮಾಡಿಸ್ತಾರೆ. ಮಹಿತನೂ ಕೂಡ ಜಾತ್ರೆಗೆ ಬಂದಿದ್ದರು, ಅವರಮ್ಮ ಅಜ್ಜಿ ಎಲ್ಲರೂ ಕೂಡ ಬಂದಿದ್ದರು. ಅವಳ ಪಾಡಿಗೆ ಅವಳು ಆಟ ಆಡ್ಕೊಂಡು ಇರ್ತಾಳೆ, ಆದರೆ ಸಖತ್ತು ತರಲೆ ಸುಬ್ಬಿ ಅಂತ ಹೇಳ್ಬೋದು. ಒಂದು ನಿಮಿಷ ಕೂತ್ಕೊಳ್ಳೋದಿಲ್ಲ, ನಿಂತ್ಕೊಳ್ಳೋದಿಲ್ಲ, ಓವರ್ ಆ್ಯಕ್ಟಿವ್ ಅಂತಲೇ ಹೇಳ್ಬೋದು. ಯಾವಾಗಲೂ ಆಟ ಆಡ್ತಾನೆ ಇರ್ತಾಳೆ, ಏನಾದರೂ ಎಳಿತಾನೆ ಇರ್ತಾಳೆ. ಎಷ್ಟು ಆ್ಯಕ್ಟಿವ್ ಆಗಿದ್ದಾಳೆ ಅಂತ ಅಂದರೆ ಅವಳಿಗಂತೂ ಕಾಲು ಬಂದಮೇಲೆ, ಅಂದರೆ ಓಡಾಡೋದಕ್ಕೆ ಶುರು ಮಾಡಿದ ಮೇಲೆ ಅವ್ರ ಅಮ್ಮ ಹದಿನಾಲ್ಕು ಕೆ ಜಿ ಸಣ್ಣ ಆಗಿದ್ದಾಳಂತೆ ಅವಳು ಹಿಡಿದು ಹಿಡಿದು. ದೊಡ್ಡ ನಿತ್ಯ ಅಂತೂ ನಾನು ಅಷ್ಟೊಂದು ತಲೆ ತಿಂದೇ ಇಲ್ಲ, ಅವ್ರ ಪಾಡಿಗೆ ಅವ್ರು ಆಟ ಆಡೋರು. ನಿತ್ಯ ಸ್ಕೂಲಿಗೆ ಕಳಿಸಿದ್ದೆ, ಆ ನಿತ್ಯ ಸ್ಕೂಲಿಂದ ಬಂದಾಯಿತು. ಇವಾಗ ನನ್ನ ತಂಗಿ ಹಾಗೆ ತಮ್ಮ, ಆ ತಂಗಿ ಮಗಳು ಎಲ್ಲರೂ ಕೂಡ ಊರಿಗೆ ಹೊರಟಿದ್ರು. ನನ್ನ ಮಗಳು ಅಷ್ಟೊಂದು ತಲೆ ತಿಂದಿದ್ದಿದ್ರೆ ನಾನು ಇಷ್ಟೆಲ್ಲ ಕೆಲಸ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ ಅಂತ ಅನಿಸುತ್ತೆ. ಅಂದರೆ ಮಕ್ಕಳು ಅಂದಮೇಲೆ ಆ್ಯಕ್ಟಿವ್ ಆಗಿರ್ತಾರೆ, ಆಟ ಆಡ್ತಾರೆ, ಅದು ಓಕೆ. ಆದರೆ ಇವಳು ಸ್ವಲ್ಪ ಜಾಸ್ತಿ ಆ್ಯಕ್ಟಿವ್ ಆಗಿದ್ದಾಳೆ. ಒಂದು ನಿಮಿಷ ಕೂತ್ಕೊಳ್ಳೋದಿಲ್ಲ, ಒಂದು ನಿಮಿಷ ನಿಂತ್ಕೊಳ್ಳೋದಿಲ್ಲ, ಏನು ಸಿಗುತ್ತೆ ಎಲ್ಲದನ್ನು ಎಳ್ದಾಡ್ತಾ ಆಟ ಆಡ್ತಾ ಇರ್ತಾಳೆ. ಆವಾಗ ನಂತರ ಅವರು ಊರಿಗೆ ಹೊರಟಿದ್ರು. ಅಷ್ಟರಲ್ಲಿ ದೇವ್ರ ಮನೆ ಹತ್ರ ಬಂದಿತ್ತು. ಹಾಗಾಗಿ ಇವ್ರು ಹೇಗೆ ಅಂತಂದರೆ ಚೆಂದ ಮಾತಾಡ್ತಾರೆ, ಅದನ್ನು ಮಾತಾಡೋದು ನೋಡೋದಕ್ಕೇ ಒಂಥರ ಖುಷಿ ಅನಿಸುತ್ತೆ. ಆ ಕಡೆಯಿಂದ ಬರ್ತೀನಿ ರೆಡಿ ಮಾಡಿ ಇಟ್ಟಿರೋ ಅಂತ ಏನೇ ಹೇಳಿ ಹೋಗ್ತಾ ಇದ್ದಾರೆ ಅವರು. ಇವರು ನನ್ನ ತಮ್ಮ, ನಮ್ಮ ಆಂಟಿ ಮಗ. ಇವಾಗ ಅಮ್ಮ ಕೂಡ ಬಂದಿದ್ದರು. ನಿನ್ನೆ ಜಾತ್ರೆಗೆ ಬರೋದಕ್ಕಾಗಿರಲಿಲ್ಲ. ಅಮ್ಮ ಹೇಗೆ ಅಂತಂದರೆ ಹಸ್ಗಳು ಮಾಡ್ಕೊಂಡಿದ್ದಾರೆ, ಅವರು ಎಲ್ಲಿಗೂ ಅಷ್ಟು ಬರೋದಕ್ಕೇ ಆಗೋದಿಲ್ಲ, ಹಾಲು ಕರಿಬೇಕು ಅಂತ ಮಲ್ಲೇ ಉಳ್ಕೊಳ್ತಾರೆ. ಇದು ಸಂಜೆ ತೇರಾಗಿರೋದ್ರಿಂದ ನಿನ್ನೆ ಬಂದರೆ ವಾಪಸ್ ಹೋಗೋದಕ್ಕಾಗೋದಿಲ್ಲ ಅಂತ ನೆಕ್ಸ್ಟ್ ಡೇ ಬಂದಿದ್ದರು. ನಾವು ಬೆಳಗ್ಗೆ ಹೊರಟಿದ್ವಿ, ಅಮ್ಮ ಬಂದಿದ್ದಾರೆ, ಅವ್ರು ಬಂದಮೇಲೆ ಹೇಗೆ ಬಿಟ್ಟು ಹೋಗೋದು ಅಂತ ಸಂಜೆವರೆಗೂ ಅಮ್ಮನ ಜೊತೆ ಇದ್ದು ನಾವು ನಮ್ಮೂರಿಗೆ ಬಂದ್ವಿ. ಅಮ್ಮ ಅಮ್ಮನೂರಿಗೆ ಹೋದರು. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. Thank you.